ಜನತಾದಳ ಜಾತ್ಯತೀತ ಪ್ರಾದೇಶಿಕ ಪಕ್ಷವು ಜಿಲ್ಲಾಧ್ಯಕ್ಷರು, ಮುಖಂಡರು ಮತ್ತು ಕಾರ್ಯಕರ್ತರು ರಾಜ್ಯಾದ್ಯಂತ ಪ್ರಸ್ತುತ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಗೃಹಲಕ್ಷ್ಮಿ ಹಣವನ್ನು ಸರಿಯಾಗಿ ನೀಡುವುದರ ಬಗ್ಗೆ ಮತ್ತು ಗ್ಯಾರಂಟಿ ಕ್ಯಾಲೆಂಡರ್ ಘೋಷಣೆ ಮಾಡುವುದಕ್ಕೆ ಆಗ್ರಹಿಸಿ ರಾಜ್ಯಾದ್ಯಂತ ಪ್ರತಿಭಟನೆಗಳು ತೀವ್ರಗೊಳ್ಳುತ್ತಿರುವ ಎಚ್ಚ ಎಚ್ಚರಿಸುತ್ತಿರುವ ಈ ಸಂದರ್ಭ ವಿರೋಧ ಪಕ್ಷದ ಸ್ಥಾನವನ್ನು ನೆನಪಿಸುತ್ತಿದೆ. ಇಲ್ಲಿಯವರೆಗೂ ಅಧಿಕಾರ ನಡೆಸಿದವರಲ್ಲಿ ಹದಿನಾಲ್ಕು ಜನ ಲಿಂಗಾಯತ ಜಾತಿಯ, ಎಂಟು ಜನ ಒಕ್ಕಲಿಗ ಜಾತಿಗೆ ಸೇರಿದವರು, ಅಲ್ಪಸಂಖ್ಯಾತ ಜಾತಿ ಮತ್ತು ಬ್ರಾಹ್ಮಣರು ಮುಖ್ಯಮಂತ್ರಿಗಳು ಸಹ ಆಗಿದ್ದಾರೆ. ಆದರೆ ಇಲ್ಲಿಯವರೆಗೂ ಹಿಂದುಳಿದ ಜಾತಿಗಳ, ದಲಿತ, ಮುಸ್ಲಿಮರಂತಹ ತಬ್ಬಲಿ ಸಮುದಾಯಗಳ ಮತವನ್ನು ತುಷ್ಟೀಕರಣ ಮಾಡುತ್ತಾ ನಿಮಗೆ ನ್ಯಾಯ ಕೊಡಿಸುತ್ತೇವೆ ಎಂದು ಹಸ್ತದ ಬುಟ್ಟಿಯಲ್ಲಿ ಮತಗಳನ್ನು ಹಾಕಿಕೊಂಡಿರುವ ಕಾಂಗ್ರೆಸ್ ಪಕ್ಷ ದಲಿತ ಮುಖ್ಯಮಂತ್ರಿ, ಮುಸಲ್ಮಾನ, ಹಿಂದುಳಿದ ಮಹಿಳಾ ಪ್ರಾತಿನಿಧ್ಯದ ಮುಖ್ಯಮಂತ್ರಿ ಆಯ್ಕೆಯ ಪ್ರಶ್ನೆಯನ್ನು ಎತ್ತುವುದೇ ಇಲ್ಲ. ರಾಜ್ಯ ಕಾಂಗ್ರೆಸ್ ನಾಯಕರು ತಬ್ಬಲಿ ಸಮುದಾಯಗಳನ್ನು ಅಧಿಕಾರಕ್ಕಾಗಿ ದಾಳವಾಗಿಸುತ್ತಿರುವ ಎಲ್ಲರಿಗೂ ಗೊತ್ತಿರೋ ವಿಷಯ. ಹಾ ಹೋಗಲಿ, ಅಧಿಕಾರಕ್ಕೆ ಬರಲು ಗ್ಯಾರಂಟಿ ಯೋಜನೆಗಳ ಈ ಫಲಶ್ರುತಿ ಸರ್ಕಾರ ಮತದಾರ ಪ್ರಭುಗಳಿಗೆ ನಿಷ್ಠರಾಗಿರುವುದೇ ಕ್ವಶನ್ ಮಾರ್ಕ್.
ಇವತ್ತು ಏನು ಕಾಂಗ್ರೆಸ್ ಸರ್ಕಾರ ಕಳೆದ ಎಲೆಕ್ಷನ್ ನಲ್ಲಿ ಐದು ಗ್ಯಾರಂಟಿಗಳನ್ನ ಘೋಷಿಸಿ ಜನರನ್ನ ಮೂರ್ಖರನ್ನಾಗಿ ಮಾಡಿದೆ.
ಹಾಗೆಯೇ ಅಹಿಂದ.
ಇವತ್ತು ಯಾವ ಐದು ಗ್ಯಾರಂಟಿಗಳು ಸಹ ಇವತ್ತು ಯಾವುದನ್ನು ಸಹ ಅನುಷ್ಠಾನಕ್ಕೆ ಬರ್ತಾ ಇಲ್ಲ. ಗೃಹಲಕ್ಷ್ಮಿ ಯೋಜನೆ ಸುಮಾರು ನಾಲ್ಕೈದು ತಿಂಗಳಿಂದಲೂ ಸಹ ಹಾಕಿಲ್ಲ. ನಾಲ್ಕು ತಿಂಗಳಿಗೆ ಒಂದು ಸಾರಿ ಒಂದು ತಿಂಗಳನ್ನ ಹಾಕಿ ನಾವು ಕೊಟ್ಟಿ ನಾವು ಕೊಟ್ಟಿ ಅಂತ ಬಿಟ್ಟು ಹೇಳಿ ಹೇಳ್ತಕ್ಕಂಥ ಒಂದು ಪರಿಪಾಠವನ್ನು ಇಟ್ಕೊಂಡಿದ್ದಾರೆ. ಯುವ ನಿಧಿ ಅಂತ ಬಿಟ್ಟು ಹೇಳಿ ಮಾಡಿದ್ರು. ಇಲ್ಲಿ ಇರ್ತಕ್ಕಂಥ ಯಾರಾದ್ರೂ ಗ್ರಾಜುಯೇಟ್ಸ್ ಇವತ್ತಿನವರೆಗೂ ಏನಾದ್ರೂ ಬಂದಿದೆಯಾ ಯುವ ನಿಧಿ?
ಇಲ್ಲ.
ಅದನ್ನ ಇನ್ನೂ ಸಹ ಅನುಷ್ಠಾನಕ್ಕೆ ತರ್ತಕ್ಕಂಥ ಒಂದು ಮನಸ್ಸನ್ನು ಸಮೇತ ಮಾಡಿಲ್ಲ. ಶಕ್ತಿ ಯೋಜನೆ ಅಂತ ಮಾಡಿದ್ರು. ಬಹುಶಃ ಎಷ್ಟು ಜನ ಯಾರು ಓಡಾಡ್ತಾ ಇದ್ದಾರೆ? ಮಧ್ಯಮ ವರ್ಗದ ವರ್ಗದವರು ಓಡಾಡ್ತಾ ಇದ್ದಾರೆ, ಅಪಾಯಿಂಟ್ಮೆಂಟ್ ಇರ್ತಕ್ಕಂಥವ್ರು ಓಡಾಡ್ತಾ ಇದ್ದಾರೆ. ಇವತ್ತು ಏನಾದ್ರು ಕೂಲಿ ಕಾರ್ಮಿಕರು ಓಡಾಡಕ್ ಸಾಧ್ಯನಾ? ಅವ್ರವ್ರ ಕೆಲ ಅವ್ರವ್ರ ಕೆಲಸ ಅವ್ರವ್ರು ಮಾಡ್ಕೊಂಡಿದ್ದಾರೆ, ರೈತರು ಅವ್ರವ್ರ ಕೆಲಸವನ್ನ ಮಾಡ್ಕೊಂಡಿದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ಏನು ಇವರ ಐದು ಗ್ಯಾರಂಟಿಗಳು ಅಂತ ಬಿಟ್ಟು ಹೇಳಿ ಇವತ್ತು ಏನು ಇವತ್ತು ಸುಳ್ಳು ಭರವಸೆಗಳನ್ನ ಕೊಟ್ಟು ಈ ಒಂದು ಸರ್ಕಾರ ಬಂದಿದೆ. ಈ ಸರ್ಕಾರ ಸರಿಯಾಗಿ ಅವನ್ನ ಇನ್ನೂ ಅನುಷ್ಠಾನ ಮಾಡ್ತಾ ಇಲ್ಲ. ಇವುಗಳನ್ನ ಈ ಸರ್ಕಾರದ ಅನೀತಿಗಳನ್ನ ನಾವು ಬಯಲಿಗೆಳಿಬೇಕು ಅಂತ ಬಿಟ್ಟು ಹೇಳಿ ನಮ್ಮ ಪಕ್ಷದಂತ ಬೃಹತ್ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡು.
ಪಕ್ಷ ಬಂದಿದೆ. ಹೇಳಿದಂತೆ ಇವರು ನಡ್ಕೊಳ್ತಾ ಇಲ್ಲ. ಈ ಮಹಿಳೆಯರಿಗೆ ಏನು ಗೃಹಲಕ್ಷ್ಮಿ ಹಣ ಹಾಕ್ತಾರೆ, ಯಾವ್ದಾದ್ರು ಒಂದು ಚುನಾವಣೆ ಬಂದ್ರೆ ಅಂತಹ ಸಂದರ್ಭದಲ್ಲಿ ಇವರು ಹಣವನ್ನು ಹಾಕ್ತಾರೆ. ಯಾಕೆಂದ್ರೆ ಆ ಸಂದರ್ಭದಲ್ಲಿ ಹಾಕಿದ್ರೆ ಮತ್ತೊಂದ್ಸಾರಿ ಅಧಿಕಾರವನ್ನು ಹಿಡಿಬಹುದು ಎಂಬ ಒಂದು ಮಹದಾಶೆ ಬಿಟ್ಟರೆ ಬೇರೆ ಇನ್ನೇನೂ ಇಲ್ಲ.
ಏನು ನಾವು ಚಿತ್ರದುರ್ಗ ಜಿಲ್ಲಾ ಜೆ ಡಿ ಎಸ್ ಘಟಕದಿಂದ ಇವತ್ತೇನು ನಾವು ನಮ್ಮ ರಾಜ್ಯದ ಅಧ್ಯಕ್ಷರು ಆಗಿರ್ತಕ್ಕಂಥ ಕೇಂದ್ರ ಮಂತ್ರಿಗಳು ಆಗಿರ್ತಕ್ಕಂಥ ಕುಮಾರಣ್ಣವರ ಆದೇಶ ಆದೇಶದ ಮೇರೆಗೆ ಇವತ್ತು ನಾವು ಚಿತ್ರದುರ್ಗ ಜಿಲ್ಲಾ ಕಚೇರಿಗೆ ನಾವು ಪ್ರತಿಭಟನೆಯ ಮೂಲಕ ತೆರಳಿ ಏನು ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಏನು ಐದು ಪಂಚ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದಂಥ ಸರ್ಕಾರ ಇವತ್ತು ತನ್ನ ವಚನ ಭ್ರಷ್ಟತೆಯನ್ನು ಮತ್ತು ಕಾರ್ಯಕ್ಷಮತೆಯನ್ನು ಅದು ಸರಿಯಾಗಿ ಮಾಡದೇ ಇರೋದ್ರಿಂದ ನಾವು ಈ ಪಂಚ ಗ್ಯಾರಂಟಿಗಳನ್ನು ಅತ್ಯಂತ ಸಮರ್ಪಕವಾಗಿ ಅನುಷ್ಠಾನಗೊಳಿಸಬೇಕು ಅಂತಕ್ಕಂಥದ್ದು ನಮ್ಮ ಪಕ್ಷದ ಆಗ್ರಹವಾಗಿದೆ. ಇವತ್ತೇನು ಅನ್ನಭಾಗ್ಯ ಯೋಜನೆಯ ಹೆಚ್ಚುವರಿ ಹಣ ಕೂಡ ಬರ್ತಾ ಇಲ್ಲ. ಜೊತೆಗೆ ಶಕ್ತಿ ಯೋಜನೆಯಲ್ಲಿ ಇವತ್ತು ಕೂಲಿ ಕಾರ್ಮಿಕರು ಅದರ ಬಳಕೆ ಆಗ್ತಾ ಇಲ್ಲ. ಕಾರಣ ಏನಂದರೆ ಇವತ್ತು ಜೀವನ ನಿರ್ವಹಣೆ ಮಾಡಲಿಕ್ಕೆ ಇವತ್ತು ರಾಜ್ಯ ಸರ್ಕಾರ ಹೆಚ್ಚಿರ್ತಕ್ಕಂಥ ಬೆಲೆ ಏರಿಕೆಯಿಂದ ತತ್ತರಿಸಿ ಹೋಗಿರ್ತಕ್ಕ ವರಿಷ್ಠರ ಆದೇಶದ ಮೇಲೆ ನಾವಿವತ್ತು ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ನಾವು ಸರ್ಕಾರವನ್ನು ಮತ್ತು ಸಿದ್ದರಾಮಯ್ಯನವರನ್ನ ಈ ಸೋಗಲಾಡಿ ಆಟವನ್ನು ಬಿಟ್ಟು ಬಡವರ ದೀನ ದಲಿತರ ಏಳಿಗೆಗೆ ಶ್ರಮಿಸ್ತೀನಿ ಅಂತಕ್ಕಂಥ ಮಾತನ್ನು ನೀಡಿರ್ತಕ್ಕಂಥ ನೀವು ಇವತ್ತು ದಲಿತರ ಹಣವನ್ನು ಏನು ಗ್ಯಾರಂಟಿ ಯೋಜನೆಗೆ ಬಳಸ್ತಕ್ಕಂಥದ್ದು ಯಾವ ರೀತಿಯಾಗಿ ಸರಿ ಅಂತಕ್ಕಂಥದ್ದನ್ನ ಸಿದ್ದರಾಮಯ್ಯನವರೇ ನೀವು ಉತ್ತರ ಕೊಡಬೇಕಾಗತ್ತೆ. ಏನು ಬಜೆಟಿನ ಇಪ್ಪತ್ತೊಂದು ಪಾಯಿಂಟ್ ಒಂದು ಭಾಗವನ್ನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಯೋಜನೆಗೆ ಮೀಸಲಿರ್ತಕ್ಕಂಥ ಹಣವನ್ನು ನೀವು ವಿವಿಧ ಯೋಜನೆಗಳಿಗೆ ನಿಮ್ಮ ಈ ತೊಗಲಕ್ ನೀತಿಯಿಂದ ರಾಜ್ಯದ ಆರ್ಥಿಕ ಸ್ಥಿತಿ ದಿವಾಳಿಯತ್ತ ಸಾಗಿದೆ. ನಿಮಗೆ ಯಾವುದೇ ಕಾರಣಕ್ಕೆ ಈ ಕರ್ನಾಟಕ ರಾಜ್ಯದಲ್ಲಿ ಆಡಳಿತವನ್ನು ನಡೆಸ್ತಕ್ಕಂಥ ಯೋಗ್ಯತೆ ನಿಮಗಿಲ್ಲ. ದಯವಿಟ್ಟು ನೀವು ಸರಿಯಾದ ರೀತಿಯಲ್ಲಿ ಕೆಲಸವನ್ನು ಮಾಡಿ, ಇಲ್ಲಾಂದರೆ ಕುರ್ಚಿಯೆಲ್ಲ ಖಾಲಿ ಮಾಡಿ ಅಂತಕ್ಕಂಥದ್ದು ನಮ್ಮ ಜೆ ಡಿ ಎಸ್ ಪಕ್ಷದ ವತಿಯಿಂದ ನಾವು ಆಗ್ರಹಿಸ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ.
ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ, ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ, ಮಾನ್ಯ ಎಚ್ ಡಿ ದೇವೇಗೌಡರಿಗೆ, ಜಿಲ್ಲಾಧ್ಯಕ್ಷರು ಜಯಣ್ಣನವರಿಗೆ, ಜೆಡಿಎಸ್ ಪಕ್ಷಕ್ಕೆ, ಭ್ರಷ್ಟ ಕಾಂಗ್ರೆಸ್ ಪಕ್ಷಕ್ಕೆ. ಈ ರಾಜ್ಯದಲ್ಲಿ ಇವತ್ತೇನು ಈ ಕಾಂಗ್ರೆಸ್ ಪಕ್ಷ ಇವತ್ತು ಐದು ಗ್ಯಾರಂಟಿ ಯೋಜನೆಗಳಿಂದ ಅವ್ರಿಗೂ ಕೂಡ ಹೆಣ್ಮಕ್ಳಿಗೆ ಇವತ್ತೇನು ಅನೌನ್ಸ್ ಮಾಡಿದ್ರಲ್ಲ, ಸರಿಯಾಗಿ ಯಾರಿಗೂ ದುಡ್ಡು ಆಗ್ತಾ ಇಲ್ಲ. ಯುವ ನಿಧಿ ಅಂತ ಮಾಡಿದ್ರು, ಯಾವ ಯುವಕರಿಗೂ ದುಡ್ಡು ಕೊಡ್ತಾ ಇಲ್ಲ, ಅಕ್ಕಿ ಕೊಡ್ತಾ ಇಲ್ಲ. ಇವತ್ತೇನು ಲೂಟಿ ಹೊಡಿತಾರೆ. ಬಿಜೆಪಿ ನಲ್ವತ್ತು ಪರ್ಸೆಂಟ್ ಅಂದ್ರು, ಇವತ್ತು ಕಾಂಗ್ರೆಸ್ ಅರವತ್ತು ಪರ್ಸೆಂಟ್.